Hi, hello, good morning. ಇದು ನನ್ನ 6th vlog. ಆರನೇ ದಿನ ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಟೈಮು 10:45. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕ್ಲಾಸ್ ಮುಗೀತು, ಟೈಲರಿಂಗ್ ಬೇಸಿಕ್ ಕ್ಲಾಸು. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ತರಕಾರಿ ವೇಸ್ಟ್ ಆಗಿಬಿಡುತ್ತೆ ತಂದಿರೋದು, ಅದಕ್ಕೋಸ್ಕರ ಆದ್ರೂ ಇವಾಗ ತರಕಾರಿ ರೇಟೆಲ್ಲ ಗಗನಕ್ಕೇರಿದೆ, ಅದಕ್ಕಾದ್ರೂ ನಾವು ಚೆನ್ನಾಗಿ ಮಾಡ್ಕೊಂಡು ತಿನ್ನಬೇಕಲ್ವ, ವೇಸ್ಟ್ ಮಾಡೋದು ಬೇಡ ಅಂತ. ಇದು ಇವಾಗ ಫ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬಂದುಬಿಡ್ತೀನಿ. ಕೊರಿಯರ್ ಹಾಕೋದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ ಅನ್ನೋದೊಂದೇ. ಒಂದು ಹೊಸ ಟಬ್ ತೊಗೊಂಡಿದ್ದೀನಿ. ಈ ಬಟ್ಟೆ ಎಲ್ಲ ಸ್ಟಾಕ್ನಲ್ಲಿ ಇಟ್ಟಿದ್ದೀನಿ ನೋಡಿ, ಒಗ್ಬಿಟ್ಟು ಸುಮ್ಮನೆ ಇರೋವನ್ನೇ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಅದಕ್ಕೆ ಒಂದು ಟಬ್ ಒಳಗಡೆ ಹಾಕೊಂಡು ಆರಾಮಾಗಿ ಇಡೋಣ ಅಂತ ಹೇಳ್ಬಿಟ್ಟು ಒಂದು ಟಬ್ ತೊಗೊಬಿಟ್ಟಿದ್ದೀನಿ. ಕೊರಿಯರ್ ರೆಡಿ ಇದೆ, 4 ಪಾರ್ಸೆಲ್ ಇದೆ. ಇವಾಗ ಹೋಗಬೇಕು ಬಿಸಿಲಲ್ಲಿ, ಹೆಂಗೆ ಕೊರಿಯರ್ ಮಾಡಿಬರೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಆ ಪೋಸ್ಟ್ ಆಫೀಸ್ ಹತ್ರ ಅಲ್ಲಿ ಎಲ್ಲೂ ನೆರಳೇ ಇಲ್ಲ, ಬಿಸಿಲಲ್ಲಿ ನಿಂತ್ಕೊಬೇಕು. ಅದಕ್ಕೆ ಛತ್ರಿ ತೊಗೊಂಡೋಗ್ಬಿಟ್ಟು ನಿಂತ್ಕೊಂಡ್ಬಿಡ್ತೀನಿ ಸುಮ್ಮನೆ. ಅಲ್ಲೋಗಿ ಏನಿಲ್ಲ ಅಂದರೆ ಒಂದು 20 ನಿಮಿಷ ಕಾಲು ಗಂಟೆ ಆದರೂ ಕಾಯಬೇಕಾಗುತ್ತೆ. ಅದಕ್ಕೋಸ್ಕರ ಛತ್ರಿ ತೊಗೊಂಡೋಗ್ಬಿಟ್ರೆ ಒಳ್ಳೆಯದು. ಈಗಿನ್ನೊಂದು ಅರ್ಧ ಗಂಟೆ ಬ್ರಷ್ ಮಾಡಿ ಮತ್ತು ಟಿಫನ್ ಏನಾದ್ರು ತಿಂದ್ಬಿಟ್ಟು ಆಮೇಲೆ ಹೋಗ್ತೀನಿ. ಕೊರಿಯರ್ ಮಾಡಿಬಿಟ್ಟು ಸ್ವಲ್ಪ ಮರದೊಟ್ಟು ತರಬೇಕು. ಫೈರಿಂಗ್ದು ಎಲ್ಲ ಖಾಲಿ ಆಗಿಬಿಟ್ಟಿದೆ, ನೋಡಬೇಕು ಅಲ್ಲಿಂದ ಹೆಂಗೆ ತರೋದು, ಹೆಂಗೆ ನಾನು ತೊಡೆ ಮೇಲೆ ಇಟ್ಕೊಬರೋದಾ, ಬ್ಯಾಗ್ ಹಾಕ್ಕೊಬರೋದಾ ಗೊತ್ತಿಲ್ಲ. ಅದು ಹೆಂಗೆ ಅಂತ ನೆಕ್ಸ್ಟ್ ನೋಡ್ತಿರಲ್ಲ ನೀವು. ಮುಖ ತೊಳೆಯೋಣ ಅಂತ ಹೋದ್ರೆ ಸೀದೋಗ್ತಾ ಇದೆ, ಮತ್ತೆ ಬಿಟ್ಟೋದ್ರೆ ಗ್ಯಾರಂಟಿ ಸೀದೋಗ್ಬಿಡ್ತಾ ಇದೆ. ಸುಮ್ಮನೆ ಹಂಗೆ ಇಟ್ಟಿದ್ದೀನಿ, ಇಲ್ಲೇ ಇದ್ಬಿಟ್ಟು ಆಮೇಲೆ ಹೋಗೋಣ ಅಂತ. ಮುದ್ದೆಗೆ ನೀರಿಟ್ಟಿದ್ದೀನಿ, ಒಂದು ಮುದ್ದೆ ಮಾಡ್ಕೊಂಡು ತಿಂದು ಆಮೇಲೆ ಮಿಕ್ಕಿದ ಕೆಲಸ ನೋಡೋಣ. ಅಯ್ಯ ಬಾ, ಟಬ್ಬೆತ್ಕೊಂಡು ಬಾ. ಎತ್ಕೋ. ತುಂಬ ಬಿಸಿಲಿರುವ ಕಾರಣ ನಮ್ಮ ಸೇಫ್ಟಿ ನಾವೇ ಮಾಡ್ಕೋಬೇಕು. ಇವಾಗ ಪಾರ್ಸೆಲ್ ಎಲ್ಲ ಈಸ್ಕೊಂಡು ಹೋಗಿದ್ದಾರೆ ಮೇಲಕ್ಕೆ. ಅವರೆಲ್ಲ ಮತ್ತೆ ಬಿಲ್ ರೆಡಿ ಮಾಡಿಬಿಟ್ಟು ತಗೋರ್ಬೇಕು. ಫಸ್ಟ್ ಫ್ಲೋರಲ್ಲಿ ಇರೋದು, ನಾನು ಹೋಗೋಕ್ಕಾಗಲ್ಲ ಅಂತೇಳಿ ಒಬ್ರನ್ನ ಇಲ್ಲಿ ಕೇಳ್ಕೊಂಡಿದ್ದೀನಿ ಮೇಲಕ್ಕೆ ತೊಗೊಂಡೋಗಿ ಅಂತ. ಅವ್ರು ಪೋಸ್ಟ್ ಆಫೀಸಲ್ಲೇ ಕೆಲಸ ಮಾಡೋದು. ಸದ್ಯ ಅವರು ತೊಗೊಂಡೋಗ್ತಾರೆ ಮೇಲ್ಗಡೆ, ಮತ್ತು ಎಷ್ಟಾಯಿತು ಅಂತ ಹೇಳಿ ಬಿಲ್ ಆಮೇಲೆ ತಂದು ಕೊಡ್ತಾರೆ. ಮತ್ತು ಇವಾಗ ಇಲ್ಲಿಂದ ಹೋಗ್ಬೇಕಾದ್ರೆ ಒಂದು ಕವರು, 2 ಕವರ್ ತೊಗೊಂಡು ಬಂದುಬಿಟ್ಟಿದ್ದೀನಿ. ಸಾಮಿಲ್ಗೆ ಹೋಗ್ಬಿಟ್ಟು ಮರದ ಒಟ್ಟೆಲ್ಲ ತುಂಬ್ಕೊಂಡು ಹೋಗ್ಬೇಕು. ಯಾವ ಥರ ತುಂಬ್ಕೊಂಡು ಹೋಗೋದು ಏನೋ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಹೆಂಗೆ ತುಂಬ್ಕೊಂಡು ಹೋಗೋದಂತ.
ತುಂಬ ಆಸೆಯಿಂದ 2 ಕವರ್ ತೊಗೊಂಡೋಗಿದ್ದಕ್ಕೆ ಪಾಪ ಅಲ್ಲಿ ಸಿಕ್ಕೇ ಇಲ್ಲ ನಿಜವಾಗ್ಲೂ. ಪಾಪ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ, ಯಾಕಂದರೆ ಯಾರೋ ತೊಗೊಂಡೋಗ್ಬಿಟ್ಟಿದ್ರಂತೆ. ಸುಮ್ಮನೆ ಬಿಸಿಲಲ್ಲಿ ಕಷ್ಟಪಟ್ಕೊಂಡು ಹೋಗಿದ್ದೆ ಅಂತ ಸಪ್ಪೆ ಮೋರೆ ಮುಖ ಹಾಕೊಂಡು ವಾಪಸ್ ಬಂದೆ. ಕೊರಿಯರ್ ಮಾಡಿ ಬಂದಿದ್ದಾಯಿತು. ಇವಾಗ ಮತ್ತೆ ಜುಮ್ಕ ಆರ್ಡರ್ ಬಂದೈತೆ. ಒಂದೇ ಥರ ಜುಮ್ಕ ಕೇಳ್ತಿದ್ದಾರೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಇದೇ ಆ ಜುಮ್ಕ. ಈ ಥರ ಸ್ಟ್ರೈಟ್ ಬೀಡ್ ಕೇಳಿದ್ದಾರೆ. ಸ್ಟ್ರೈಟ್ ಬೀಡ್ ಹಾಕಿದ್ರೆ ಅದು ಅಳ್ಳಾಡದೆ ಇರೋವಂಥದ್ದು, ಶೇಕ್ ಆಗಲ್ಲ ಇದು. ಖಾಲಿ ಆಗಿಬಿಟ್ಟೈತೆ, ನೀರು ತರಕ್ಕೆ ಹೋಗ್ಬೇಕು. ಅದಕ್ಕೆ 2 ಬಾಟ್ಲಲ್ಲಿ ಇಟ್ಟಿದ್ದೀನಿ. ಸ್ನಾನ ಮಾಡೋಣ ಅಂದರೆ ಟೈಮ್ ಇಲ್ಲ, ಈ ಜುಮ್ಕ ಮಾಡ್ಕೊಂಡು ಟೈಮ್ ಬೇರೆ ಆಗೋಯ್ತು. ಇವಾಗ ಸ್ನಾನ ಮಾಡೋಕ್ಕೆ ಗೀಝರ್ ಆನ್ ಮಾಡಿದ್ದೀನಿ, ಹೋಗ್ಬೇಕು ಸ್ನಾನಕ್ಕೆ. ಯಾವಾಗ ಏನು ಮಾಡಬೇಕು ಒಂದು ಗೊತ್ತಾಗ್ತಾಯಿಲ್ಲ. ದಿನಕ್ಕೆ ಟೈಮೇ ಸಾಕಾಗ್ತಾಯಿಲ್ಲ, ಬರೀ ಕೆಲಸ ಮಾಡೋದು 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 ಆಗ್ಬಿಟ್ಟಿದೆ. ಟೈಮು ದಿನ ಹೆಂಗೆ ಕಳೀತಿದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ರೂಪಾಯಿ ಕೊಡೋ ನೀರ ಹತ್ರ 20 ರುಪೀಸ್ ಕೊಟ್ಬಿಟ್ಟು 1.5 ಬಾಟ್ಲು ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇದು 15 ಲೀಟ್ರ್ ಇದೆ ಟೋಟಲ್. ಅದು 10 ಲೀಟ್ರ್ ಬಾಟ್ಲು, ಇದು 5 ಲೀಟ್ರ್ ಬಾಟ್ಲು. ಮತ್ತು ಇನ್ನೂ 5 ಲೀಟ್ರು ವಾಪಸ್ ಹೋಗ್ತಾ ಇರ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಯಾಕಂದರೆ 20 ರುಪೀಸ್ ಕೊಟ್ಟಿದ್ದೀನಿ, ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕಲ್ವಾ. ಅದಕ್ಕೋಸ್ಕರ ಇನ್ನೊಂದು ಪಾತ್ರೆಗೆ ಯಾವ್ದಕ್ಕಾದ್ರೂ ಬಗ್ಗಿಸ್ಬಿಟ್ಟು 5 ಲೀಟ್ರ್ ಕ್ಯಾನ್ನ ಮತ್ತೆ ಹೋಗಿ ತಗೊಬರ್ತೀನಿ. ಬಟ್ ಲೇಟಾಗಿ ಬರ್ತೀನಿ, ನಂಗೆ ಕೆಲಸ ಇದೆ ಅಂತ ಹೇಳಿ ಬಂದಿದ್ದೀನಿ. ನೋಡಿ, ಮನೆ ತುಂಬ ಕಸ ಬಿದ್ದಿದೆ, ಮನೆ ಒರೆಸಿಲ್ಲ, ಟೈಯರ್ ಮಾರ್ಕು. ಅದಕ್ಕೆ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಸ್ವಲ್ಪ ಹೂವು ತಗೊಂಡು ಬಂದಿದ್ದೀನಿ. ಮನೆ ಒರೆಸಾದ್ಮೇಲೆ ಸ್ನಾನ ಮಾಡಿ ಸ್ವಲ್ಪ ಪೂಜೆ ಏನಾದರೂ ಮಾಡೋಣ ಅಂತ. ಆಗಲೇ ಒಂದು 4-5 ತಿಂಗಳ ಮೇಲಾಗ್ಬಿಡ್ತು, ಪೂಜೆ ಏನೂ ಮಾಡಿಲ್ಲ. ಸ್ನಾನ ಮಾಡಿದಾಗೆಲ್ಲ ವಾರ ಏನೂ ನೋಡಲ್ಲ, ಜಸ್ಟ್ ಪೂಜೆ ಮಾಡ್ತೀನಿ ಅಷ್ಟೇ. ಯಾಕಂದರೆ ಅವತ್ತು ಸ್ನಾನ ಮಾಡಿದಾಗ ಏನೋ ಒಂಥರ ಮನಸ್ಸಿಗೆ ತೃಪ್ತಿ ದೇವ್ರ ಪೂಜೆ ಮಾಡೋದ್ರಲ್ಲಿ. ನಾನು ನೀರು ತರಕ್ಕೆ ಹೋದರೆ ಏನು ಮಾಡ್ತೀನಿ ಅಂದರೆ 10 ಲೀಟ್ರು ವಾಟ್ರ್ ಕ್ಯಾನ್ನ ತೊಡೆ ಮೇಲೆ ಇಟ್ಕೋತೀನಿ. 5 ಲೀಟ್ರ್ ವಾಟ್ರ್ ಕ್ಯಾನ್ನ ನನ್ನ ಗಾಡಿ ಮುಂದೆ ಇದೆಯಲ್ಲ, ಸ್ವಲ್ಪ ಕ್ಲಚ್ ಥರ ಇದೆ ಒಂದು, ಗಾಡಿ ಓಪನ್ ಮಾಡಿ ತೆಗಿಯೋವಂಥದ್ದು, ಅಲ್ಲಿಗೆ ನೇತಾಕೊಳ್ಳುತ್ತೀನಿ. ಎರಡನ್ನೂ ಒಂದೇ ಸಾರಿ ತೊಗೊಂಡು ಬರ್ತೀನಿ. ಬಟ್ ನಿಧಾನಕ್ಕೆ ತರಬೇಕು, ಯಾಕಂದರೆ ತೊಡೆ ಮೇಲಿಂದ ಆರು ಬಿದ್ದೋಗ್ಬಿಡುತ್ತೆ ಒಂದೊಂದು ಸಾರಿ. ಯಾಕಂದರೆ ಹಂಸು ಆಮೇಲೆ ರೋಡ್ ಸರಿ ಇಲ್ಲದೆ ಇರೋ ಜಾಗದಲ್ಲಿ ಸ್ವಲ್ಪ ಕೈಯಲ್ಲೇ ಇಟ್ಕೊಂಡು ಬರಬೇಕಾಗುತ್ತೆ. ಈ ಎಲ್ಲ ಕೆಲಸ ನಿಭಾಯಿಸೋಷ್ಟೆಲ್ಲ ಸಾಕಾಗಿರುತ್ತೆ ನನಗಂತೂ.
ಇವಾಗಷ್ಟೇ ಪೂಜೆ ಮುಗೀತು. ಕರೆಕ್ಟಾಗಿ ಟೈಮ್ ಇವಾಗ 6 ಗಂಟೆ. ಆ್ಯಕ್ಚುಲಿ ರಾಯರನ್ನು ನಂಬಿದ ಮೇಲೆ ನಿಜವಾಗ್ಲೂ ಅವ್ರು ಕೈ ಹಿಡ್ದಿದ್ದು ನನ್ನ. ಸೊ ಎಷ್ಟೇ ಕಷ್ಟ ಇರಲಿ, ಸುಖ ಇರಲಿ, ಏನೋ ಒಂಥರ ನೆಮ್ಮದಿ ಪೂಜೆ ಮಾಡುವಾಗ. ರಾಯನನ್ನು ನೆನೆಸ್ಕೊಂಡ್ರೆ ಸಾಕು, ಏನೋ ಗೊತ್ತಿಲ್ಲ, ಒಂದು ಒಳ್ಳೇದಂತೂ ಆಗುತ್ತೆ. ನನ್ನ ಲೈಫಲ್ಲಿ ಇಲ್ಲಿವರೆಗೂ ಒಳ್ಳೇದೇ ಆಗ್ತಿದೆ. ಸೊ ಅದಕ್ಕೆ ಕಾರಣನೇ ರಾಯರು.